ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾಟಿ ಜೋಳದಿಂದ ಒಂದು ಚಾಟ್ಸ್ ಮಾಡಿದ್ದೀನಿ. ಸಾಮಾನ್ಯವಾಗಿ ಸಿಟಿಯಲ್ಲಿ ಸ್ವೀಟ್ ಕಾರ್ನ್ ಮಸಾಲ ಅಂತ ಮಾಡ್ತಾ ಇರ್ತಾರೆ, ಸುಮಾರು ವೆರೈಟೀಸ್ ಎಲ್ಲ ಮಾಡ್ತಾ ಇರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದೇ ಥರ ಹಳ್ಳಿಯಲ್ಲಿ ಮೊದಲೆಲ್ಲ ನಾವು ಈ ಜೋಳ ಬೆಳೀತಾಯಿದ್ರು ನಮ್ಮ ಮನೇಲೆಲ್ಲ. ಈ ಜೋಳದಲ್ಲಿ ಈ ಚಾಟ್ಸ್ ಮಾಡ್ಕೊಂಡು ತಿಂತಾಯಿದ್ವಿ, ತುಂಬಾ ಚೆನ್ನಾಗಿರೋದು. ಸಿಟಿಯಲ್ಲೆಲ್ಲ ಸಾಮಾನ್ಯವಾಗಿ ಏನಾದ್ರು ತಿನ್ನಬೇಕು ಅಂತಂದರೆ ಹೊರಗಡೆ ಹೋಗಿ ಸ್ನ್ಯಾಕ್ಸು, ಚಾಟ್ಸು ಈ ಥರದ್ದೆಲ್ಲ ತಿಂತಾ ಇರ್ತಾರೆ. ಹಳ್ಳಿಯವ್ರಿಗೆ ಸ್ವಲ್ಪ ಈ ಥರದ ಆಪ್ಷನ್ಸ್ ಎಲ್ಲ ಕಡಿಮೆ. ಅವರಲ್ಲೇ ಸಿಗುವಂಥ ಈ ಥರದ್ದು ಜೋಳ, ಶೇಂಗಾ, ಹಣ್ಣುಗಳು, ಮಾವಿನಕಾಯಿ, ಹುಣಸೆ ಹಣ್ಣು ಈ ಥರದ್ರಲ್ಲೇ ಏನಾದ್ರು ಒಂದು ಹೊಸ ರೆಸಿಪಿ ಮಾಡ್ಕೊಂಡು ತಿಂತಾ ಇರ್ತಾರೆ. ನಿಜವಾಗ್ಲೂ ಇಲ್ಲಿ ನಾವು ಸಿಟಿಯಲ್ಲಿ ತಿನ್ನೋದಕ್ಕಿಂತ ಅಲ್ಲಿ ಮಾಡ್ಕೊಂಡು ತಿಂತೀವಲ್ಲ, ಆ ಖುಷಿ ಮತ್ತು ಬೇರೆ ಎಲ್ಲೂ ಸಿಗಲ್ಲ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಇರುತ್ತೆ. ಅದೇ ರೀತಿ ನಾವು ಚಿಕ್ಕವರಿದ್ದಾಗ ಈ ಚಾಟ್ಸನ್ನು ಮಾಡ್ಕೊಂಡು ತಿಂತಾ ಇದ್ವಿ, ತುಂಬಾ ಚೆನ್ನಾಗಿರೋದು. ಇವಾಗೆಲ್ಲ ಹಳ್ಳಿ ಕಡೆನೂ ಇದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಹೇಳಬೇಕು ಅಂದರೆ ಆ ಖುಷಿ ಇನ್ನೆಲ್ಲೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಕೂಡ ಆ ಥರದ ಖುಷಿನ ಮಿಸ್ ಮಾಡ್ಕೋಬೇಡಿ. ಇವಾಗ ಚಾಟ್ಸನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದೆರಡು ಜೋಳದ ತೆನೆನ ಸಿಪ್ಪೆನೆಲ್ಲ ತೆಗೆದು ಒಂದು ಕುಕ್ಕರಿಗೆ ಹಾಕಿ ಮುಳುಗೋಷ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 4ರಿಂದ 5 ವಿಸಲಷ್ಟು ಕೂಗಿಸ್ಕೊಳ್ತಾ ಇದ್ದೀನಿ. ಈ ನಾಟಿ ಜೋಳ ಸ್ವಲ್ಪ ಬೇಯೋದು ಲೇಟು, ಹಾಗಾಗಿ ಸ್ವಲ್ಪ ವಿಸಲ್ಲು ಜಾಸ್ತಿ ತೊಗೊಂಡ್ರೆ ಬೇಗನೆ ಬೇಯುತ್ತೆ ಮತ್ತು ಚೆನ್ನಾಗಿ ಕೂಡ ಬೇಯುತ್ತೆ. ಎಳೆ ತೆನೆ ಆದರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಜೋಳ ಎಲ್ಲ ಚೆನ್ನಾಗಿ ಬೆಂದಿದೆ. ನಂತರ ನೀರನ್ನೆಲ್ಲ ತೆಗೆದು ಜೋಳದಾಗಿನ ಕಾಳನ್ನೆಲ್ಲ ಬಿಡಿಸ್ಕೋಬೇಕು. ಇವಾಗ ಕಾಳನ್ನೆಲ್ಲ ಬಿಡಿಸಾಗಿದೆ. ಈ ಜೋಳಕ್ಕೆ ಇವಾಗ ಒಂದು ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಒಂದೆರಡರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ ನಂತರ ಸ್ವಲ್ಪನೇ ಜೀರಿಗೆ, ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಒಂದು ಗಡ್ಡೆಯಷ್ಟು ಈರುಳ್ಳಿ, ಸ್ವಲ್ಪನೇ ಕರಿಬೇವು, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಗ್ಗರಣೆ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾವು ಏನು ಕಾಳು ಬಿಡಿಸಿಟ್ಕೊಂಡಿದ್ದೀವೋ ಆ ಕಾಳನ್ನು ಹಾಕಿ ಒಂದು ಸಲನ ಒಗ್ಗರಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಗ್ಗರಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ರುಚಿ ಕೂಡ, ಮತ್ತು ಒಗ್ಗರಣೆ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಕಾಳೆಲ್ಲನ. ನಂತರ ಫ್ಲೇಮ್ನ ಆಫ್ ಮಾಡಿ ಒಂದು ಕಾಲು ಬಟ್ಲಷ್ಟು ಕಾಯಿ ತುರಿ, ಸಣ್ಣಗೆ ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪು, ಸಣ್ಣಗೆ ಹೆಚ್ಚಿದಂತಹ ಹಸಿ ಈರುಳ್ಳಿ ಹಾಕಿ ಚೆನ್ನಾಗಿ ಒಂದು ಸಲನ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪುಡಿ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಕೊನೆಯಲ್ಲಿ ಸ್ವಲ್ಪನೇ ನಿಂಬೆ ರಸ ಹಿಂಡಿ ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿಯಾಗಿರುವಂತಹ ನಾಟಿ ಜೋಳದ ಚಾಟ್ಸು ರೆಡಿಯಾಗುತ್ತೆ. ಸಂಜೆ ಟೈಮು ಈ ಥರದ್ದು ಚಾಟ್ಸ್ ಇದ್ಬಿಟ್ರೆ ಇನ್ನೇನು ಬೇಡ ಅಂತ ಅನಿಸ್ಬಿಡುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಕೂಡ ತುಂಬ ಇಷ್ಟ ಆಗೋಂತಹ ರೆಸಿಪಿ. ಎಲ್ಲರೂ ಕೂಡ ಟ್ರೈ ಮಾಡಿ ನೋಡಿ. ನಾಟಿ ಜೋಳ ಸಿಗಲಿಲ್ಲ ಅಂದರೆ ಸ್ವೀಟ್ ಕಾರ್ನಲ್ಲೇ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ.
ನಮ್ಮ ತವ್ರ ಮನೆ ಕಡೆಯಲ್ಲೆಲ್ಲ ಮುಖ್ಯವಾಗಿ ಬೆಳೆಯುವಂಥ ಬೆಳೆ ಅಂದರೆ ಈ ಮೆಕ್ಕೆಜೋಳ. ಈ ಸಲ ತುಂಬ ಮಳೆಯಾಗಿ ತುಂಬ ಹಾಳಾಗಿದೆ ಅಂತ ಹೇಳ್ತಿದ್ದಾರೆ. ಒಂದು ಸಲ ಬೆಳೆ ಹಾಳಾಯ್ತು ಅಂದರೆ ತುಂಬಾ ಕಷ್ಟ ರೈತರಿಗೆ ಸುಧಾರಿಸ್ಕೊಳ್ಳೋದು. ಯಾರೇ ಆಗಲಿ ಏನೇ ಆಗಲಿ ರೈತರಿಂದ ನೇರವಾಗಿ ಖರೀದಿ ಮಾಡ್ತೀರಾ ಅಂತ ಅಂದರೆ ಒಂದೊಳ್ಳೆಯ ರೇಟ್ ಕೊಟ್ಟು ಖರೀದಿ ಮಾಡಿ, ಎಲ್ಲರೂ ಸಹ ರೈತರಿಗೆ ಸಹಕರಿಸಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, vedajanani ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye. Thank you for watching.